ಹಾಯ್, ತುಂಬ ದಿನವೇ ಆಗಿತ್ತು ನಾನು ರೆಸಿಪಿಗಳು ತೋರಿಸಿ. ಅದಕ್ಕೆ ಇವತ್ತೊಂದು ರೆಸಿಪಿ ತೋರಿಸೋಣ ಅಂತ ಮಾಡಿದ್ದೀನಿ. ಇದ್ರ ಹೆಸರು ಅಕ್ಕಿ ಕಡುಬು ಅಂತ. ಇದಕ್ಕೆ ಬೇಕಾಗಿರೋದು ನಾಲ್ಕೇ ಐಟಮ್ಸು. ತುಂಬ ಸಿಂಪಲಾಗಿ ಮಾಡ್ಬೋದು, ಅಷ್ಟೇ ಟೇಸ್ಟಿಯಾಗೂ ಇರ್ತದೆ. ಒಂದು ಸಲ ತೋರಿಸ್ತೀನಿ ಯಾವ ಥರ ಐತೆ ಅಂತ. ನಾನು ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂತು ಅಂದರೆ ನೋಡಿ ತೋರಿಸ್ತೀನಿ. ಫಸ್ಟು ಅಕ್ಕಿಯ ನೆನೆ ಹಾಕ್ಬಿಡ್ಬೇಕು. ಒಂದು 5 ಅವರ್ ನೆನೆ ಹಾಕಬೇಕು ಅಕ್ಕಿನ. ಚೆನ್ನಾಗಿ ತೊಳ್ದು ನೆನೆ ಹಾಕೊಳ್ರಿ. ಅದೇನು ಸೊಸೈಟಿ ಅಕ್ಕಿ ಆದರೂ ಆಯ್ತದೆ, ಆ ಅಕ್ಕಿ ಈ ಅಕ್ಕಿ ಅಂತೇನಿಲ್ಲ. ಸೊಸೈಟಿ ಅಕ್ಕಿನೇ ನಾನು ತೊಳ್ದು ಒಂದು 3 ಸತಿ ತೊಳ್ದು ನೆನೆ ಹಾಕಿದ್ದೀನಿ. 5 ಅವರ್ ನೆನೆ ಹಾಕಿದೆ. ಆಮೇಲೆ ದೋಸೆ ಹಿಟ್ಟಿನ ಥರ ರುಬ್ಕೊಂಡೆ. ಹಂಗಂತ ಅಂದ್ಬಿಟ್ಟು ಉದ್ದಿನ ಕಾಳು ಹಾಕ್ಬಿಟ್ಟಿರ, ಉದ್ದಿನ ಕಾಳು ಹಾಕ್ಬೇಡಿ, ಬರೀ ಅಕ್ಕಿ ಅಷ್ಟೇ, ಅದಕ್ಕಿನ್ನೇನೂ ಹಾಕಿಲ್ಲ ನಾನು, ಬರೀ ಅಕ್ಕಿ ರುಬ್ಬಿರೋದಷ್ಟೇ ಇದು. ಸಂಪಲು ರೀತಿ ಮಾಡ್ಕೊಳ್ಳಿದ್ದನ್ನು. ಅಸ್ತಿ ಗಟ್ಟಿನೂ ಬೇಡ, ತೆಳುನೂ ಬೇಡ, ಮೀಡಿಯಮಾಗಿರಲಿ. ರುಬ್ಬಿ ಮಡಿಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಅದನ್ನು ಬಿಸಿ ಮಾಡ್ಕೊಂಡು ಒಲೆ ಮೇಲೆ ಇಕ್ಕಿ ಅದನ್ನು ಹಿಟ್ಟಿನ ದೊಣ್ಣೆ ಇರ್ತದಲ್ಲ, ಹಿಟ್ಟಿನ ಕೋಲು, ಹಿಟ್ಟಿನ ಕೋಲಲ್ಲಿ ತಿರುಗಿ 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 ಅದು ತಪ್ಪಲಿ ತಳ ಕಚ್ಕೊಂಬಾರ್ದು, ಆ ಥರ ಚೆನ್ನಾಗಿ ತಿರುಗಬೇಕು ಅದರೊಳಗೆ ಹಿಟ್ಟಿನ ದೊಣ್ಣೆಲಿ. ಬಿಸಿ ಮಾಡ್ಕೊಂಡು, ಜಾಸ್ತಿ ಬಿಸಿ ಏನು ಬೇಡ, ಸ್ವಲ್ಪ ಬೆಲ್ಲ ಕರಗುವಷ್ಟು ಅಷ್ಟೇ. ಬೆಲ್ಲ ಇನ್ನೂ ಪುಡಿ ಮಾಡಿ ಹಾಕೊಬೇಕಾಯಿತು. ನಾನು ಒಂದು ಅಚ್ಚು ಬೆಲ್ಲನ 4 ಚೂರು ಮಾಡಿ ಹಾಕೊಂಡಿದ್ದೀನಿ. ಇನ್ನೂ ಪುಡಿನೂ ಮಾಡ್ಕೊಬೋದು, ಪುಡಿ ಮಾಡಿ ಹಾಕೊಳ್ಳಿ, ಚೆನ್ನಾಗಿ ಬೇಗ ಕರಗ್ತದೆ. ನಾನು ಅದನ್ನು ಹಂಗೆ ಹಾಕೊಂಡಿದ್ದೀನಿ. ಅದನ್ನು ಈಗ ಚೆನ್ನಾಗಿ ತಿರುಗ್ತೀನಿ. ತಿರ್ಗಾದ್ಮೇಲೆ ಕಾಯಿ, ಒಂದೋಳು ಕಾಯಿನ ತುರ್ದು ಮಡಿಕೊಂಡಿದ್ದೀನಿ. ಒಂದೋಳು ಕಾಯಿ ಅದರೊಳಗೆ ಸೇರಿಸ್ಬೇಕು. ಆಫ್ ಮಾಡಿ ಸಣ್ಣ ಉರಿಲಿ ಇರಬೇಕು, ಅತಿಯಾಗಿ ಉರಿ ಮಡಗಬೇಡಿ, ಎಲ್ಲ ಹಂಗೆ ಅಂಡಿಡ್ಕೊಂಬರ್ತದೆ. ಸಣ್ಣ ಉರಿಲಿ, ಜಾಸ್ತಿ ಹೊತ್ತೇನು ಬೇಡ ಅದು. ಅದಕ್ಕೆ ಇವಾಗ ತಿರುಗಿ ಮಡಿಕೊಂಡಿದ್ದೀನಿ. ಅದರೊಳಗೆ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಹೋಳು ಕಾಯಿ ತುರಿ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ತಿರುಗಬೇಕು. ತಿರ್ಗಾ ಸ್ವಲ್ಪ ಬಿಸಿ ಆಗೋಷ್ಟು ಸಾಕು, ಅದು ಬೆಲ್ಲ ಕರಗುವಷ್ಟಷ್ಟೇ. ಈಗ ಎಲ್ಲ ತಿರುಗಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಒಂದೇ ಒಂದು ಐಟಮ್ಸ್ ಹೇಳೋದು ಮರ್ತ್ಬಿಟ್ಟೆ. ಇದಕ್ಕೆ ಏಲಕ್ಕಿ ಶುಂಠಿ ಹಾಕಿದ್ದೀನಿ, ಅದು ತೋರಿಸಿಲ್ಲ, ಮರ್ತೋಯ್ತು. ಏಲಕ್ಕಿ ಶುಂಠಿ ಹಾಕಿದ್ದೀನಿ, ಅದೊಂಚೂರು ಹಾಕೊಂಬಿಡಿ. ಆಮೇಲೆ ಅದನ್ನ ಹಾಕೊಂಡು ಚೆನ್ನಾಗಿ ತಿರುಗಿ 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 ಅದು ಕರಗ್ತು, ಬೆಲ್ಲ ಎಲ್ಲ ಕರಗ್ದಂಗೆ ಅದನ್ನ ಆರಕ್ಕೆ ಬಿಡ್ಕೊಬೇಕು ಹೊತ್ತು. ಆಫ್ ಮಾಡಿಬಿಡಿ, ಒಂದು 5 ನಿಮಿಷ ಅಷ್ಟೇ ಆಫ್ ಮಾಡಿಬಿಟ್ಟು ಆರಕ್ಕೆ ಬಿಟ್ಕೊಳ್ಳಿ. ಅದು ಆರೋಷ್ಟೊತ್ತಿಗೆ ಇಡ್ಲಿ ಪಾತ್ರೆ ತೆಗೆದು ಒಲೆ ಮೇಲೆ ಮಡಿಕೊಂಡು ಅದನ್ನು ಅದಕ್ಕೆ ಎರಡೆರಡು ಪ್ಲೇಟ್ ಮಡಿಕೊಂಡಿದ್ದೀನಿ. ಇದು ನಮ್ಮ ಮನೇಲಿ ಈ ಥರನೇ ಇಡ್ಲಿ ಪಾತ್ರೆ ಇರೋದು. 6 ಪ್ಲೇಟ್ ಅವೆ, ಅದರೊಳಗೆ ನಾನು 2 ಪ್ಲೇಟ್ ಮಡಿಕೊಂಡಿದ್ದೀನಿ. ಕೆಳಗಡೆ ಒಂದು ಪ್ಲೇಟು, ಮೇಲೊಂದು ಪ್ಲೇಟು. ಕೆಳಗಡೆ ಏನೂ ಹಾಕಲ್ಲ ಇವಾಗ ನಾನು, ಮೇಲ್ಗಡೆ ಪ್ಲೇಟ್ಗೆ ಹಾಕೋದು. ಈಗ ಮೇಲ್ಗಡೆ ಪ್ಲೇಟ್ಗೆಲ್ಲ ಎಣ್ಣೆ ಪಣ್ಣೆ ಏನು ಸವರಬೇಡಿ, ಸುಮ್ಮನೆ ಹಂಗೆ ಮಡಗಿ ಅದನ್ನ ಬಿಸಿ ಮಾಡ್ತಾರೆ. ಅದನ್ನ ಸಣ್ಣ ಉಂಡುಂಡೆ ಕಟ್ಕೊಂಡು, ಎಣ್ಣೆ ಹಚ್ಕೊಂಡು ಸಣ್ಣ ಉಂಡೆ ಕಟ್ಕೊಂಡು ಅದರೊಳಗೆ ಮಡಗ್ಬಿಡಿ. ಇಡ್ಲಿ ಪಾತ್ರೆ ಒಳಗೆ ಮಡಗ್ಬಿಟ್ಟು ಆ ಪ್ಲೇಟ್ ಮೇಲೆ ಮುಚ್ಚಿಬಿಡೋದಷ್ಟೇ. ಅದು ಅದೇ ಹಬೆಯಲ್ಲಿ ಬೇಯಬೇಕದು. ಈಗ ಮುಚ್ಚಿಬಿಡೋಣ. ಸಣ್ಣ ಸಣ್ಣ ಉಂಡೆ ಕಟ್ಕೊಂಡು ಮಡಿಕೊಂಡಿದ್ದೀನಿ. ಈಗ ಮುಚ್ಚಿಬಿಡೋಣ. ಈಗ ಮುಚ್ಚಿ ಒಂದು 5 ನಿಮಿಷ ಅಷ್ಟೇ, ಹಬೆಲಿ ಚೆನ್ನಾಗಿ ಬೇಯ್ದ ಎತ್ಕೊಳ್ಳೋದಷ್ಟೇ, ಮುಗೀತು ಅದ್ರ ರೆಸಿಪಿ. ಇಷ್ಟೇ ಸಿಂಪಲ್ ರೆಸಿಪಿ ಇದು. ನೋಡಿ ಎಷ್ಟು ಚೆನ್ನಾಗೈತೆ. ಈಗ ನೋಡೋಣ ನಮ್ಮ ಮನೆಯವ್ರಿಗೆ ನಮ್ಮ ಮಕ್ಕಳಿಗೆಲ್ಲ ಕೊಟ್ಟು ಯಾವ ಥರ ಐತೆ ಟೇಸ್ಟು ಅಂತ. ಚೆನ್ನಾಗೈತಾ?
ಒಂಥರ ಚೆನ್ನಾಗಿದೆ.
ಒಂಥರ ಚೆನ್ನಾಗೈತಾ?
ಹ್ಞೂ.